Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತೊಂದು ರುಚಿಕರವಾದ ಸೋರೆಕಾಯಿಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಪರಾಟ ಮಾಡ್ತಿದ್ವಿ. ಇದು ಲಂಚ್ ಬಾಕ್ಸಿಗೆ ತುಂಬ ರುಚಿಯಾಗಿರುತ್ತೆ. ನಾವು ಹೊರಗೆ ಪ್ರಯಾಣ ಮಾಡುವಾಗಲೂ ಈ ಥರ ಪರಾಟವನ್ನು ಮಾಡ್ಕೊಂಡು ಹೋಗ್ಬೋದು. ತುಂಬ ರುಚಿಯಾಗಿರುತ್ತೆ, ಬೇಗನೆ ಹಾಳಾಗಲ್ಲ. ತುಂಬ ಟೇಸ್ಟಿಯಾದ ಪರಾಟವನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಸೋರೆಕಾಯಿಯನ್ನು ತಗೊಂಡಿದ್ದೀನಿ. ಅದರ ಮೇಲಿನ ಸ್ವಲ್ಪ ಭಾಗವನ್ನು ತೆಗಿತಾ ಇದ್ದೀನಿ. ಅದರದ್ದು ಏನು ಮೇಲಿನ ಸ್ಕಿನ್ ಇದೆ ಅಲ್ವಾ, ಅದನ್ನ ಒಂದು ಲೇಯರನ್ನು ನಾನು ತೆಗಿತಾ ಇದ್ದೀನಿ. ನಾನಿಲ್ಲಿ ಒಂದು ಸೋರೆಕಾಯಲ್ಲಿ ಅರ್ಧ ಭಾಗವನ್ನು ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ನಾವಿದನ್ನು ತುರಿಯೋ ಮಣೆಯ ಸಹಾಯದಿಂದ ತುರಿದುಕೊಳ್ಳೋಣ. ಬೆಳಗಿನ ತಿಂಡಿಗೆ ಬೇಗನೆ ಆಗುತ್ತೆ ಇದು. ಒಂದು ಹತ್ತು ನಿಮಿಷದಲ್ಲಿ ನಾವು ರೆಡಿ ಮಾಡಿ ಬಾಕ್ಸನ್ನ ಕಟ್ಬೋದು. ಅರ್ಧ ಕಟ್ ಮಾಡಿದ ಸೋರೆಕಾಯಲ್ಲಿ ನನಗೆ ಒಂದು ಕಪ್ ಆಗುವಷ್ಟು ಸೋರೆಕಾಯಿ ತುರಿ ಸಿಕ್ತು. ನಾನಿಲ್ಲಿ ಒಂದು ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಎಳ್ಳು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹುರಿದು ಪುಡಿ ಮಾಡಿಕೊಂಡಿರುವ ಶೇಂಗಾ ಪುಡಿಯನ್ನು ಹಾಕೋತಾ ಇದ್ದೀನಿ. ಶೇಂಗಾ ಪುಡಿ ಬದಲಿಗೆ ನೀವು ತುರಿದಿಟ್ಕೊಂಡಿರುವ ಕೊಬ್ಬರಿಯನ್ನಾದರೂ, ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿ ಯಾವುದಾದ್ರೂ ಯೂಸ್ ಮಾಡ್ಕೋಬಹುದು. ಮೆಣಸಿನ್ಕಾಯಿಯ ಬೀಜ ಬೀಜವನ್ನು ಯೂಸ್ ಮಾಡ್ಕೋತಾ ಇದ್ದೀನಿ ನಾನು. ನೀವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅಥವಾ ಒಣ ಖಾರದ ಪುಡಿ ಯಾವುದಾದ್ರೂ ಹಾಕೋಬಹುದು. ಅರ್ಧ ಸ್ಪೂನ್ ಜೀರಿಗೆ ಹಾಕೋತಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಕಟ್ ಮಾಡಿಕೊಂಡಿರುವ ಕೊತ್ತಂಬರಿ, ಉಪ್ಪು, ಅರಿಶಿನ ಪುಡಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು. ಒಂದು ಕಪ್ಪು ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ ನಾನು. ಒಂದು ಕಪ್ ಸೋರೆಕಾಯಿಗೆ ಒಂದು ಕಪ್ ಗೋಧಿ ಹಿಟ್ಟು ಯೂಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ನೀರು ಹಾಕ್ತಾಯಿಲ್ಲ, ಸೋರೆಕಾಯಲ್ಲೇ ನೀರಿನ ಅಂಶ ಇರುತ್ತೆ, ಅದರಲ್ಲೇ ನಾನು ಕಲಿಸ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ನೀರು ಕಡಿಮೆ ಆಯಿತು, ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡೆ ನಾನು. ಮೆತ್ತಗೆ ಕಲಸಿಟ್ರೆ ಆಯಿತು. ನಿಮಗೆ ಟೈಮ್ ಐದು ನಿಮಿಷ ಬಿಡ್ಬೋದು, ಇಲ್ಲ ಅಂತಂದರೆ ಆಗಲೇ ಮಾಡ್ಕೋಬೋದು. ಕೈಗೆ ಲಾಸ್ಟಿಗೆ ಎಣ್ಣೆ ಹಚ್ಕೊಂಬಿಟ್ಟು ಮಿದ್ದಿಟ್ಬಿಡಿ. ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಸಣ್ಣ ಉಂಡೆಯಾಗಿ ಮಾಡ್ಕೊಂಬಿಟ್ಟು ರೌಂಡಾಗಿ ಲಟ್ಟಿಸ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ನೀವು ಮಾಡ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ.
ಇದು ಅಂಟುಕೊಳಲ್ಲ, ಬೇಗನೆ ಮಾಡ್ಕೋಬಹುದು. ಕಾದಿರುವ ತವಾ ಮೇಲೆ ನಾನು ಹಾಕ್ತಾಯಿದ್ದೀನಿ. ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವುದು ಇಷ್ಟ ಅದನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ತುಪ್ಪ ಯೂಸ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಒಂದು ತವಾ ಮೇಲೆ ಎರಡು ಅಥವಾ ಮೂರು ಹಾಕೊಂಡ್ಬಿಟ್ಟು ಬೇಗನೆ ಮಾಡ್ಕೋಬೋದು ನಾವು. ಇದು ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ ನಾನು. ಕೆಂಪಗಾಗೋವರೆಗೂ ನೀವು ಇದನ್ನು ಬೇಯಿಸ್ಕೋಬೇಕು. ಕ್ರಿಸ್ಪಿ ಆಗಿರುತ್ತೆ ಮೇಲೆ. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಒಂದು ಕಪ್ ಗೋಧಿ ಹಿಟ್ಟಿಂದ ನನಗೆ ಆರರಿಂದ ಏಳು ಪರಾಟ ರೆಡಿ ಆಯಿತು. ಎರಡರಿಂದ ಮೂರು ಮಕ್ಕಳ ಲಂಚ್ ಬಾಕ್ಸಿಗೆ ಇದು ಸರಿ ಹೋಗುತ್ತೆ. ನಾನು ಮಾಡಿರುವ ಪರಾಟ ಹೇಗಿದೆ ಅಂತ ಲೈಕ್ ಮೂಲಕ ನನಗೆ ತಿಳಿಸಿ. ತುಂಬ ಬೇಗನೆ ಕಡಿಮೆ ಪದಾರ್ಥಗಳನ್ನು ಬಳಸಿ ರುಚಿಯಾದ ಪರಾಟವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಮಕ್ಕಳ ಲಂಚ್ ಬಾಕ್ಸಿಗೆ, ಹಸ್ಬೆಂಡ್ ಲಂಚ್ ಬಾಕ್ಸಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಬೇಗನೆ ನಾವು ರೆಡಿ ಮಾಡ್ಕೋಬಹುದು. ಮಕ್ಕಳ ಲಂಚ್ ಬಾಕ್ಸಿಗೆ ಈ ಥರ ಪರಾಟ ಮಾಡೋದ್ರಿಂದ ಮಕ್ಕಳು ಲಂಚ್ ಬಾಕ್ಸನ್ನು ಬೇಗನೆ ಖಾಲಿ ಮಾಡ್ಕೊಂಬರ್ತಾರೆ. ನೀವು ಈ ಥರ ಪರಾಟವನ್ನು ಒಂದು ಸತ ಟ್ರೈ ಮಾಡಿ. ನಾನು ಇವತ್ತಿನ ಲಂಚ್ ಬಾಕ್ಸಿಗೆ ಅವಳಿಗೆ ಪರಾಟ ಜೊತೆ ಮೊಸರನ್ನು ಕಾಂಬಿನೇಷನ್ ಆಗಿ ಕೊಟ್ಟಿದ್ದೆ. ಹಾಗೆ ಸ್ವಲ್ಪ ಆ್ಯಪಲನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ಮಾಡಿರುವ ಲಂಚ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹೀಗೆ ನನ್ನ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.